ನಿಮ್ಮ ಜೊತೆ ಶಾಂತವಾಗಿ ಪ್ರೀತಿಯಿಂದ ಇರುವ ವೃಷಭ ರಾಶಿಯವರು ಇದ್ದಕ್ಕಿದ್ದಂತೆ ಯಾಕೆ ಕೋಪ ಮಾಡ್ಕೊಳ್ತಾರೆ ಅಂತ ನಿಮಗೆ ಎಂದಾದ್ರೂ ಅನಿಸಿದೆಯೇ? ಒಂದು ಕ್ಷಣದಲ್ಲಿ ನಿಮ್ಮನ್ನು ಪ್ರೀತಿಯಿಂದ ನೋಡುವ ಅವರು ಇನ್ನೊಂದು ಕ್ಷಣದಲ್ಲಿ ನಿಮ್ಮಿಂದ ಸಂಪೂರ್ಣವಾಗಿ ದೂರವಾಗಬಹುದು. ಅವರ ಈ ವರ್ತನೆಯ ಹಿಂದಿನ ನಿಜವಾದ ಕಾರಣ ಜ್ಯೋತಿಷ್ಯದಲ್ಲಿದೆ. ನೀವು ತಿಳಿಯದೇ ಹೇಳುವ ಕೆಲವು ಮಾತುಗಳೇ ಇದಕ್ಕೆಲ್ಲ ಕಾರಣ. ಆ ಮಾತುಗಳು ಯಾವುವು ಎಂದು ತಿಳಿದುಕೊಳ್ಳುವ ಕುತೂಹಲವಿದೆಯೇ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಭೂಮಿ ತೂಕದ ಸ್ಟ್ರಾಡುಲಿಂಗ್ ಶುಕ್ರನ ಆಳ್ವಿಕೆಯಲ್ಲಿರುವ ಪ್ರೀತಿ ಮತ್ತು ಸೌಂದರ್ಯದ ಪ್ರತೀಕವಾದ ವೃಷಭ ರಾಶಿಯವರ ಬಗ್ಗೆ ಮಾತನಾಡೋಣ. ಅವರು ಸಾಮಾನ್ಯವಾಗಿ ತುಂಬಾ ಶಾಂತ, ಸ್ಥಿರ ಮತ್ತು ಭದ್ರತೆಗೆ ಬೆಲೆ ಕೊಡುವ ವ್ಯಕ್ತಿಗಳು. ಆದರೆ ಅವರ ತಾಳ್ಮೆಗೂ ಒಂದು ಎಲ್ಲೆ ಇದೆ. ಕೆಲವು ಮಾತುಗಳನ್ನು ಅವರು ಎಂದಿಗೂ ಸಹಿಸುವುದಿಲ್ಲ. ಈ ಮಾತುಗಳು ನಿಮ್ಮ ಸಂಬಂಧವನ್ನು ಹಾಳು ಮಾಡುವ ಮೊದಲು ಅವು ಯಾವುವು ಎಂದು ತಿಳಿದುಕೊಳ್ಳೋಣ. ಮೊದಲನೇದು, ನೀನ್ ಯಾಕಿಷ್ಟು ಹಠಮಾರಿ? ಸ್ನೇಹಿತರೆ, ವೃಷಭ ರಾಶಿಯವರನ್ನು ಹಠಮಾರಿ ಎಂದು ಕರೆಯುವುದು ಸೂರ್ಯನನ್ನು ಬಿಸಿಯಾಗಿದೆ ಎಂದು ಹೇಳಿದ ಹಾಗೆ. ಅದು ಅವರ ಮೂಲ ಸ್ವಭಾವ. ಭೂಮಿ ತತ್ವದ ರಾಶಿಯಾದುದರಿಂದ ಅವರಲ್ಲಿ ಸ್ಥಿರತೆ ಮತ್ತು ದೃಢತೆ ಹೆಚ್ಚಾಗಿರುತ್ತದೆ. ಅವರು ಒಮ್ಮೆ ಒಂದು ನಿರ್ಧಾರ ತೆಗೆದುಕೊಂಡರೆ ಅದನ್ನು ಬದಲಾಯಿಸುವುದು ತುಂಬಾ ಕಷ್ಟ. ನೀವು ಅವರನ್ನು ಹಠಮಾರಿ ಎಂದು ಕರೆದಾಗ ನೀವು ಅವರ ಮೂಲ ವ್ಯಕ್ತಿತ್ವವನ್ನೇ ಪ್ರಶ್ನಿಸಿದಂತೆ ಆಗುತ್ತದೆ. ಇದು ಅವರನ್ನು ಮತ್ತಷ್ಟು ಹಠಮಾರಿಯಾಗಿ ಮಾಡುತ್ತದೆ. ಈ ಗ್ರಹದ ಪ್ರಭಾವ ಇಷ್ಟಕ್ಕೆ ಮುಗಿಯುವುದಿಲ್ಲ. ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಅದಕ್ಕೆ ಬದಲಾಗಿ ಅವರ ನಿರ್ಧಾರದ ಹಿಂದಿನ ಕಾರಣವನ್ನು ಶಾಂತವಾಗಿ ಕೇಳಿ ತಿಳಿಯಲು ಪ್ರಯತ್ನಿಸಿ. ಅವರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳಲು ನೀವು ಪ್ರಯತ್ನಿಸುತ್ತಿದ್ದೀರಿ ಎಂದು ಅವರಿಗೆ ಅನಿಸಿದರೆ ಅವರು ನಿಮ್ಮ ಮಾತನ್ನು ಕೇಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಎರಡನೆಯದು, ನಿನ್ನ ಪ್ರೀತಿ ಕಾಳಜಿ ಸ್ವಲ್ಪ ಹೆಚ್ಚಾಯಿತು. ವೃಷಭ ರಾಶಿಯವರು ತಮ್ಮ ಪ್ರೀತಿಪಾತ್ರರನ್ನು ತುಂಬಾ ಆಳವಾಗಿ ಪ್ರೀತಿಸುತ್ತಾರೆ. ಶುಕ್ರನ ಪ್ರಭಾವದಿಂದ ಅವರ ಪ್ರೀತಿಯಲ್ಲಿ ತೀವ್ರತೆ, ಭದ್ರತೆ ಮತ್ತು ರಕ್ಷಣೆ ಇರುತ್ತದೆ. ಅವರು ತಮ್ಮವರಿಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಹೀಗಿರುವಾಗ ನೀವು ಅವರ ಪ್ರೀತಿಯನ್ನು ಅತಿಯಾಯಿತು ಅಥವಾ ಉಸಿರುಗಟ್ಟಿಸುವಂತಿದೆ ಎಂದು ಹೇಳಿದರೆ ಅದು ಅವರ ಹೃದಯಕ್ಕೆ ಬಹಳ ನೋವುಂಟು ಮಾಡುತ್ತದೆ. ಅವರು ತಮ್ಮ ಪ್ರೀತಿಯನ್ನು ನಿರಾಕರಿಸಲಾಯಿತು ಎಂದು ಭಾವಿಸುತ್ತಾರೆ. ಇದು ಅವರನ್ನು ನಿಮ್ಮಿಂದ ದೂರ ಸರಿಯುವಂತೆ ಮಾಡಬಹುದು. ಹೆಚ್ಚಿನ ಜ್ಯೋತಿಷ್ಯಗಳು ಕೇವಲ ಗ್ರಹಗಳ ಸ್ಥಾನವನ್ನು ನೋಡುತ್ತಾರೆ, ಆದರೆ ಅವರ ಪ್ರೀತಿಯ ಆಳದ ಹಿಂದಿರುವ ನಕ್ಷತ್ರದ ರಹಸ್ಯವನ್ನು ಹೆಚ್ಚಿನವರು ಕಡೆಗಣಿಸುತ್ತಾರೆ. ಅದನ್ನು ನಾವು ಮುಂದೆ ನೋಡೋಣ.
ಮೂರನೆಯದು, ಯಾವಾಗ್ಲೂ ನಿನ್ನ ಇಷ್ಟದಂತೆ ಆಗಬೇಕು. ವೃಷಭ ರಾಶಿಯವರು ತಾವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಿದ್ದೇವೆ ಮತ್ತು ಎಲ್ಲರನ್ನೂ ಸಂತೋಷವಾಗಿಡಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಪ್ರಾಮಾಣಿಕವಾಗಿ ನಂಬುತ್ತಾರೆ. ಅವರು ತಮ್ಮ ನಿರ್ಧಾರಗಳನ್ನು ಎಲ್ಲರ ಒಳಿತಿಗಾಗಿ ತೆಗೆದುಕೊಳ್ಳಲಾಯಿತು ಎಂದು ಭಾವಿಸುತ್ತಾರೆ. ಅವರಲ್ಲಿ ನಾಯಕತ್ವದ ಗುಣ ಸಹಜವಾಗಿಯೇ ಇರುತ್ತದೆ. ಹಾಗಾಗಿ ಎಲ್ಲವೂ ನಿನ್ನ ಇಷ್ಟದಂತೆ ನಡೆಯುತ್ತದೆ ಎಂದು ನೀವು ಆರೋಪಿಸಿದಾಗ ನೀವು ಅವರ ನಿಸ್ವಾರ್ಥ ಸೇವೆ ಮತ್ತು ಕಾಳಜಿಯನ್ನು ಗುರುತಿಸುತ್ತಿಲ್ಲ ಎಂದು ಅವರಿಗೆ ಅನಿಸುತ್ತದೆ. ಅವರು ತಮ್ಮ ಕೊಡುಗೆಗಳನ್ನು ಕಡೆಗಣಿಸಲಾಯಿತು ಎಂದು ಭಾವಿಸಿ ತುಂಬಾ ಬೇಸರ ಮಾಡಿಕೊಳ್ಳುತ್ತಾರೆ. ಆದರೆ ಈ ಗುಣವೇ ಅವರಿಗೆ ಕೆಲವೊಮ್ಮೆ ಹೇಗೆ ವರದಾನವಾಗುತ್ತದೆ ಎಂದು ನಾನು ವಿಡಿಯೋದ ಕೊನೆಯಲ್ಲಿ ತಿಳಿಸುತ್ತೇನೆ. ನಾಲ್ಕನೆಯದು, ನೀವು ತುಂಬಾ ಸೋಮಾರಿ. ಸ್ನೇಹಿತರೆ, ಇದೊಂದು ದೊಡ್ಡ ತಪ್ಪು ತಿಳುವಳಿಕೆ. ವೃಷಭ ರಾಶಿಯವರು ಸೋಮಾರಿಗಳಲ್ಲ, ಅವರು ಶಕ್ತಿಯನ್ನು ಉಳಿಸುವಲ್ಲಿ ನಿಪುಣರು. ಅವರು ಅನಾವಶ್ಯಕ ವಿಷಯಗಳಿಗೆ ತಮ್ಮ ಶಕ್ತಿಯನ್ನು ವ್ಯಯ ಮಾಡುವುದಿಲ್ಲ. ಆದರೆ ತಮಗೆ ಇಷ್ಟವಾದ ಅಥವಾ ಮುಖ್ಯವೆನಿಸಿದ ಕೆಲಸವನ್ನು ಕೈಗೆತ್ತಿಕೊಂಡರೆ ಅದನ್ನು ಪೂರ್ಣಗೊಳಿಸುವವರೆಗೂ ಬಿಡುವುದಿಲ್ಲ. ಅವರನ್ನು ಸೋಮಾರಿ ಎಂದು ಕರೆಯುವುದು ಅವರ ಕಾರ್ಯಕ್ಷಮತೆ ಮತ್ತು ಆದ್ಯತೆಗಳನ್ನು ಅವಮಾನಿಸಿದಂತೆ. ಅವರು ತಮ್ಮದೇ ಆದ ವೇಗದಲ್ಲಿ, ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ. ಅವರ ಈ ಗುಣ ಅವರನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಆದರೆ ನೀವು ಅವರ ತಾಳ್ಮೆಯನ್ನು ಪರೀಕ್ಷಿಸದಿದ್ದರೆ ಮಾತ್ರ. ಇದರ ಬಗ್ಗೆ ಇನ್ನಷ್ಟು ಆಸಕ್ತಿಕರ ವಿಷಯವನ್ನು ಕೆಲವೇ ಕ್ಷಣಗಳಲ್ಲಿ ಹಂಚಿಕೊಳ್ಳುತ್ತೇನೆ. ಐದನೆಯದು, ಬೇಕಾಬಿಟ್ಟಿ ಹಣ ಖರ್ಚು ಮಾಡುವುದನ್ನು ನಿಲ್ಲಿಸು. ಶುಕ್ರನ ಆಳ್ವಿಕೆಯಲ್ಲಿರುವ ವೃಷಭ ರಾಶಿಯವರಿಗೆ ಸೌಂದರ್ಯ, ಐಶ್ವರ್ಯ ಮತ್ತು ಗುಣಮಟ್ಟದ ವಸ್ತುಗಳ ಮೇಲೆ ಸಹಜವಾದ ಒಲವಿರುತ್ತದೆ. ಅವರು ಕಷ್ಟಪಟ್ಟು ದುಡಿಯುವುದು ಉತ್ತಮ ಜೀವನವನ್ನು ನಡೆಸಲು. ಅವರಿಗೆ ಹಣವು ಕೇವಲ ಭದ್ರತೆಯಲ್ಲ, ಅದು ಸಂತೋಷವನ್ನು ತರುವ ಒಂದು ಸಾಧನ. ನೀವು ಅವರ ಖರ್ಚುಗಳನ್ನು ಬೇಕಾಬಿಟ್ಟಿ ಎಂದು ಕರೆದಾಗ ನೀವು ಅವರ ಜೀವನಶೈಲಿ ಮತ್ತು ಸಂತೋಷದ ಆಯ್ಕೆಗಳನ್ನು ಟೀಕಿಸಿದಂತೆ ಆಗುತ್ತದೆ. ತಮ್ಮ ಸ್ವಂತ ದುಡಿಮೆಯ ಹಣವನ್ನು ಹೇಗೆ ಖರ್ಚು ಮಾಡಬೇಕು ಎಂಬ ಸ್ವಾತಂತ್ರ್ಯ ತಮಗಿದೆ ಎಂದು ಅವರು ಬಲವಾಗಿ ನಂಬುತ್ತಾರೆ. ಇದಕ್ಕೆ ಅಡ್ಡಿಪಡಿಸಿದರೆ ಅವರು ಖಂಡಿತವಾಗಿಯೂ ಸಿಟ್ಟಾಗುತ್ತಾರೆ. ನಿಮಗೆ ಗೊತ್ತಾ, ಇದೇ ಹಣಕಾಸಿನ ವಿಷಯದಲ್ಲಿ ಅವರು ಮಾಡುವ ಒಂದು ಸಣ್ಣ ತಪ್ಪು ಅವರ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಆ ರಹಸ್ಯವನ್ನು ಮುಂದೆ ಬಿಚ್ಚಿಡುತ್ತೇನೆ. ಆರನೆಯದು, ನೀನು ನೋಡಿಕೊಳ್ಳುವುದು ತುಂಬಾ ಕಷ್ಟ. ಹಿಂದಿನ ವಿಷಯಕ್ಕೆ ಸಂಬಂಧಿಸಿದಂತೆ ವೃಷಭ ರಾಶಿಯವರು ತಮ್ಮನ್ನು ತಾವು ಚೆನ್ನಾಗಿ ನೋಡಿಕೊಳ್ಳಲು ಇಷ್ಟಪಡುತ್ತಾರೆ. ಉತ್ತಮ ಊಟ, ಒಳ್ಳೆಯ ಬಟ್ಟೆ, ಆರಾಮದಾಯಕ ಜೀವನ ಇವೆಲ್ಲವೂ ಅವರಿಗೆ ಬಹಳ ಮುಖ್ಯ. ಇದು ಅವರ ದೌರ್ಬಲ್ಯವಲ್ಲ, ಇದು ಅವರ ಆತ್ಮಪ್ರೀತಿಯ ಒಂದು ಭಾಗ. ಅವರ ಈ ಸ್ವಭಾವವನ್ನು ಹೈ ಮೇಂಟೆನೆನ್ಸ್ ಎಂದು ಕರೆದರೆ ನೀವು ಅವರನ್ನು ಭೊರೆಯಂತೆ ನೋಡುತ್ತಿದ್ದೀರಿ ಎಂದು ಅವರಿಗೆ ಅನಿಸುತ್ತದೆ. ತಮ್ಮ ಸಂತೋಷಕ್ಕಾಗಿ ಅವರು ಮಾಡುವ ಸಣ್ಣಪುಟ್ಟ ವಿಷಯಗಳ ಬಗ್ಗೆ ಅವರಿಗೆ ಕುತ್ರಬೋಧ ಮೂಡಿಸಿದರೆ ಅವರು ಅದನ್ನು ಎಂದಿಗೂ ಮರೆಯುವುದಿಲ್ಲ.
ಆದರೆ ಅವರ ಈ ಗುಣವನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಿಮ್ಮ ಜೀವನವೂ ಹೇಗೆ ಸುಂದರವಾಗಬಹುದು ಗೊತ್ತಾ? ನಿರೀಕ್ಷಿಸಿ. ಮತ್ತು ಕೊನೆಯದಾಗಿ ಏಳನೆಯದು, ಸ್ವಲ್ಪ ಹಣ ಸಾಲ ಕೊಡುತ್ತೀಯಾ? ಸ್ನೇಹಿತರೆ, ಇದು ಅತ್ಯಂತ ಸೂಕ್ಷ್ಮವಾದ ವಿಷಯ. ವೃಷಭ ರಾಶಿಯವರು ತಮ್ಮ ಪ್ರೀತಿಪಾತ್ರರಿಗಾಗಿ ಉದಾರವಾಗಿ ಖರ್ಚು ಮಾಡುತ್ತಾರೆ, ಉಡುಗೊರೆಗಳನ್ನು ಕೊಡುತ್ತಾರೆ. ಆದರೆ ಹಣಕಾಸಿನ ವಿಷಯದಲ್ಲಿ ಅವರು ತುಂಬಾ ಜಾಗರೂಕರು. ಅವರಿಗೆ ಹಣದ ಮೌಲ್ಯ ಮತ್ತು ಭದ್ರತೆಯ ಮಹತ್ವ ಚೆನ್ನಾಗಿ ತಿಳಿದಿದೆ. ಸಾಲ ಕೊಡುವುದು ಅವರ ದೃಷ್ಟಿಯಲ್ಲಿ ಒಂದು ದೊಡ್ಡ ಜವಾಬ್ದಾರಿ. ನೀವು ಪದೇ ಪದೇ ಹಣ ಕೇಳಿದರೆ ನೀವು ಅವರನ್ನು ಬಳಸಿಕೊಳ್ಳುತ್ತಿದ್ದೀರಿ ಎಂದು ಅವರಿಗೆ ಅನಿಸಬಹುದು. ಇದು ನಿಮ್ಮ ಸಂಬಂಧದಲ್ಲಿ ದೊಡ್ಡ ಬಿರುಕು ಉಂಟುಮಾಡಬಹುದು. ಒಂದು ವೇಳೆ ನೀವು ಹಣ ಕೇಳಲೇಬೇಕಾದ ಪರಿಸ್ಥಿತಿ ಬಂದರೆ ಅದನ್ನು ಕೇಳಲು ಒಂದು ಸರಿಯಾದ ಮಾರ್ಗವಿದೆ. ಆ ಉಪಾಯವನ್ನು ನಾನು ಕೊನೆಯಲ್ಲಿ ಹೇಳುತ್ತೇನೆ, ಅದು ನಿಮ್ಮ ಸ್ನೇಹಿತರನ್ನು ಉಳಿಸಬಹುದು. ಹಾಗಾದರೆ ನಾವು ಇಂದು ವೃಷಭ ರಾಶಿಯವರ ಮನಸ್ಸಿನಾಳಕ್ಕೆ ಇಳಿದು ಅವರ ಕೋಪಕ್ಕೆ ಕಾರಣವಾಗುವ 7 ಸೂಕ್ಷ್ಮ ವಿಷಯಗಳನ್ನು ತಿಳಿದುಕೊಂಡೆವು. ಅವರ ಹಠಮಾರಿತನ, ಅವರ ಅತಿಯಾದ ಪ್ರೀತಿ, ಅವರ ಖರ್ಚಿನ ಸ್ವಭಾವ, ಇವೆಲ್ಲವೂ ಅವರ ವ್ಯಕ್ತಿತ್ವದ ಭಾಗಗಳು. ಅವುಗಳನ್ನು ಟೀಕಿಸುವ ಬದಲು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದರೆ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತದೆ. ನೆನಪಿರಿ, ವೃಷಭ ರಾಶಿಯವರ ಸ್ನೇಹ ಅಥವಾ ಪ್ರೀತಿ ಸಿಕ್ಕರೆ ಅದು ಜೀವಪರ್ಯಂತ ನಿಮ್ಮ ಜೊತೆ ಇರುತ್ತದೆ. ನೀವು ಮಾಡಬೇಕಾಗಿರುವುದು ಇಷ್ಟೇ, ಅವರ ಭಾವನೆಗಳಿಗೆ ಗೌರವ ಕೊಡುವುದು. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ವೃಷಭ ರಾಶಿಯವರು ಇದ್ದರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರ ಜೊತೆ ಈ ವಿಡಿಯೋ ಹಂಚಿಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಹೋಗುವ ಮುನ್ನ ಒಂದು ಕೊನೆಯ ಮಾತು. ವೃಷಭ ರಾಶಿಯವರ ತಾಳ್ಮೆಯನ್ನು ಪರೀಕ್ಷಿಸುವುದು ಮಲಗಿರುವ ಸಿಂಹವನ್ನು ಎಬ್ಬಿಸಿದಂತೆ. ನೀವು ಎಂದಾದರೂ ಈ ಅನುಭವವನ್ನು ಮಾಡಿದ್ದೀರಾ? ಕಾಮೆಂಟ್ನಲ್ಲಿ ತಿಳಿಸಿ.